ಮಹಿಳೆಯೊಬ್ಬರ ಕಿಡ್ನಾಪ್ ಕೇಸ್ನಲ್ಲಿ ಇದೀಗ SIT ಅಧಿಕಾರಿಗಳ ಕಸ್ಟಡಿಯಲ್ಲಿರುವಂತಹ HD ರೇವಣ್ಣರವರನ್ನ ಅವರ ವಕೀಲರು ಬಂದು ಭೇಟಿ ಮಾಡಿದ್ದಾರೆ. ಅಲ್ಲದೆ ಸಂದರ್ಶನದ ಪುಸ್ತಕದಲ್ಲಿ ಸಹಿ ಮಾಡಿ ಹೋಗಿದ್ದಾರೆ. ಇನ್ನು ಮಹಿಳೆಯೊಬ್ಬರು ಏನು ಸಂತ್ರಸ್ತ ಮಹಿಳೆ ಅಂತ ಹೇಳಲಾಗ್ತಾ ಇತ್ತು, Prajwal Revanna ಅವರ ಅಶ್ಲೀಲ ವಿಡಿಯೋದಲ್ಲಿರುವಂತಹ ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಕೇಸ್ ಪ್ರಕರಣದಲ್ಲಿ SIT ಅಧಿಕಾರಿಗಳಿಂದ ಬಂಧನಕ್ಕೊಳಗಾಗಿರುವಂತಹ ಹಿರಿಯ ಜೆಡಿಎಸ್ ನಾಯಕ ಮತ್ತು ಹೊಳೆ ನರಸೀಪುರದ ಶಾಸಕ HD Revanna ಅವರನ್ನ ಭೇಟಿಯಾಗಲು ಅವರ ವಕೀಲರಿಗೆ ನ್ಯಾಯಾಧೀಶರು ಅನುಮತಿಯನ್ನ ನೀಡಿರೋದ್ರಿಂದ ಹಿರಿಯ ವಕೀಲರೊಬ್ಬರು ತಮ್ಮ ಜೂನಿಯರ್ ಜೊತೆಗೆ SIT ಕಚೇರಿಗೆ ಬಂದು ಸಿಐಡಿ ಕಚೇರಿಗೆ ಆಗಮಿಸಿದ್ರು. ವಕೀಲರು ಕಾಲರ್ಟನ್ ಕಟ್ಟಡದ ಆವರಣದೊಳಗೆ ಬಂದು ಸಂದರ್ಶಕರ ಪುಸ್ತಕದಲ್ಲಿ ಸಹಿ ಮಾಡ್ತಾ ಇದ್ರು. ನಂತರ ಅವರು ವಾಪಸ್ ಹೋಗೋದು ಅಲ್ಲಿ ಗೊತ್ತಾಗಿದೆ. ಅವರು ಸಮಯ ಕೇಳೋದಕ್ಕೆ ಬಂದಿದ್ದರೋ ಅಥವಾ ಅವರಿಗೆ ಸಮಯ ನೀಡಲಾಯ್ತೋ ಗೊತ್ತಾಗ್ಲಿಲ್ಲ. ಬಟ್ ಪುಸ್ತಕದಲ್ಲಿ ಸಹಿ ಮಾಡಿದ ಬಳಿಕ ಆ ವಕೀಲರು ಬೈಕ್ ಹತ್ತಿ ವಾಪಸ್ ಹೋಗೋದನ್ನ ದೃಶ್ಯಗಳಲ್ಲಿ ನೋಡಬಹುದಾಗಿದೆ. ಇನ್ನು ಈ ಮುಂಚೆ ವರದಿಯಾದ ಹಾಗೆ HD Revanna ಅವರನ್ನ ಶನಿವಾರ ಸಾಯಂಕಾಲ ಪದ್ಮನಾಭದಲ್ಲಿರುವಂತಹ HD Devegowda ರ ಮನೆಯಿಂದ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ತಮ್ಮ ನ್ಯಾಯಾಲಯ ಅವರನ್ನ 4 ದಿನಗಳ ಕಾಲ SIT ವಶಕ್ಕೆ ಸಹ ಒಪ್ಪಿಸಿದೆ. ಹೊಳೆ ನರಸೀಪುರದಲ್ಲಿ ಕಂಪ್ಲೇಂಟ್ ಅನ್ನ ದಾಖಲಿಸಿದ್ರಲ್ವಾ, ಈ ದೂರನ್ನ ದಾಖಲಿಸಿದಂತಹ ಸಂತ್ರಸ್ತ ಮಹಿಳೆಯನ್ನ ಇದೀಗ ರೇವಣ್ಣ ಅವರ ಬೆಂಗಳೂರಿನ ಮನೆಗೂ ಸಹ ಕರೆತರಲಾಗಿತ್ತು. SIT ಅಧಿಕಾರಿಗಳು ಅವರನ್ನ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಆ ಸಂತ್ರಸ್ತೆ ಮಹಿಳೆಯನ್ನ ತಮ್ಮೊಟ್ಟಿಗೆ ಕರೆದುಕೊಂಡು ಬಂದಿದ್ರು. ಬಹುಶಃ ಆಕೆ ಆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕಾದ್ರೆ ಅಥವಾ FIR ನಲ್ಲಿ ಆ ಮನೆಯಲ್ಲಿಗೂ ಕೂಡ ಆಕೆಯ ಮೇಲೆ ಅತ್ಯಾಚಾರ ಆಗಿದೆ ಅಥವಾ ದೌರ್ಜನ್ಯ ಆಗಿದೆ ಅನ್ನೋದರ ಬಗ್ಗೆ ಉಲ್ಲೇಖ ಮಾಡಿರಬೇಕು. Prajwal Revanna ಲೈಂಗಿಕ ಪ್ರಕರಣದ ಅಥವಾ ಹಗರಣದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಚುರುಕುಗೊಳಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಹೊಳೆ ನರಸೀಪುರದ ಪೊಲೀಸ್ ಠಾಣೆಯಲ್ಲಿ ಮೊದಲು ದೂರು ದಾಖಲಿಸಿದ ಸಂತ್ರಸ್ತೆಯೊಬ್ಬರನ್ನ ಇಂದು ನಗರದ ಬಸವನಗುಡಿಯಲ್ಲಿರುವಂತಹ ಶಾಸಕ HD Revanna ಅವರ ಮನೆಗೆ ಕರೆತರಲಾಯಿತು. SIT ಅಧಿಕಾರಿಗಳು ಸಂತ್ರಸ್ತೆಯನ್ನ ಪೊಲೀಸ್ ವಾಹನದಲ್ಲಿ ಸ್ಥಳದ ಮಹಜರು ಮಾಡೋದಿಕ್ಕೆ ಅಂತ ಕರೆತಂದಿದ್ರು. ಆ ದೃಶ್ಯಗಳಲ್ಲಿ ನೋಡಬಹುದು, ಅಧಿಕಾರಿಗಳನ್ನ ಹೆಚ್ಚಿನವರು ಮಹಿಳಾ ಸಿಬ್ಬಂದಿಗಳೇ ಆಗಿದ್ದಾರೆ. ಸಂತ್ರಸ್ತೆಯನ್ನ ಕೊನೆಯಲ್ಲಿ ಜೀಪ್ನಿಂದ ಕೆಳಗಿಳಿಸಿ ಮನೆಯೊಳಗೆ ಕರೆದೊಯ್ಯಲಾಗುತ್ತೆ. ಇನ್ನು ಸಂತ್ರಸ್ತೆ ದೂರಿನಲ್ಲಿ ತನ್ನನ್ನ ನಗರದಲ್ಲಿರುವಂತಹ ಈ ಮನೆಗೂ ಕರೆತರಲಾಗಿತ್ತು ಅಂತ ದಾಖಲಿಸಿದಂತಿದೆ. ಹೀಗಾಗಿ ಸ್ಥಳದ ಮಹಜರು ನಡೆಸೋದಿಕ್ಕೆ ಅವರನ್ನ ಅಧಿಕಾರಿಗಳು ಇಲ್ಲಿಗೆ ಕರೆದುಕೊಂಡು ಬಂದಿದ್ರು ಅನ್ನುವಂತಹ ಮಾಹಿತಿಗಳು ಇವೆ. ಇನ್ನು ಶನಿವಾರದಂದು ಬಂಧನಕ್ಕೊಳಗಾಗಿರುವಂತಹ ರೇವಣ್ಣರನ್ನ 4 ದಿನ SIT ಕಸ್ಟಡಿಗೆ ಒಪ್ಪಿಸಿದೆ. ಸೆಕ್ಸ್ ಚಿಪ್ಪುಗಳ ಇನ್ನೊಬ್ಬ ಆರೋಪಿ Prajwal Revanna ವಿದೇಶಕ್ಕೆ ಹಾರಲಾಗಿದ್ದು, ಅವರು ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಲಾಗಿದೆ. ಅಶ್ಲೀಲ ವಿಡಿಯೋಗಳ ಕರ್ಮಕಾಂಡ ಬಯಲಾಗ್ತಾ ಇದ್ದ ಹಾಗೆ ಸಂಸದ Prajwal Revanna ದೇಶವನ್ನೇ ಬಿಟ್ಟು ಪರಾರಿಯಾಗಿದ್ರು. ಇನ್ನು ನಿನ್ನೆ ಅವರು ವಾಪಸ್ ದೇಶಕ್ಕೆ ಬರ್ತಾರೆ, ಮರಳಿ ಬರ್ತಾ ಇದ್ದಾರೆ. ಹಾಗಾಗಿ ಬೆಂಗಳೂರು, ಮಂಗಳೂರು ಮತ್ತು ಗೋವಾ, ಕೊಚ್ಚಿ ಹೀಗೆ ಹಲವಾರು ವಿಮಾನ ನಿಲ್ದಾಣಗಳಲ್ಲಿ ಅವರ ಬಂಧನಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ಳಲಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಇದೀಗ ಉನ್ನತ ಮೂಲಗಳಿಂದ ತಿಳಿದು ಬಂದಿರೋದೇನು ಅಂತ ಅಂದ್ರೆ, ಅವರು ಎಲೆಕ್ಷನ್ ಮುಗಿದ ನಂತರ, ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಎರಡನೇ ಹಂತದ ಎಲೆಕ್ಷನ್ನ ನಂತರ ವಾಪಸ್ ರಾಜ್ಯಕ್ಕೆ ಬರ್ತಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಚುನಾವಣೆ ಹೊತ್ತಲ್ಲಿ ದೇಶದಾದ್ಯಂತ Prajwal Revanna ವಿರುದ್ಧದ ಅತ್ಯಾಚಾರ ಕೇಸ್ ಭಾರಿ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ಅದನ್ನೇ ಅಸ್ತ್ರವನ್ನ ಮಾಡಿಕೊಂಡು ಬಿಜೆಪಿ ಜೆಡಿಎಸ್ ಮೈತ್ರಿಯನ್ನ ಟೀಕಿಸ್ತಾ ಇದೆ. ರಾಷ್ಟ್ರ ನಾಯಕರು ಕೂಡ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಲು ಈ ಪ್ರಜ್ವಲ್ ಕೇಸನ್ನೇ ದಾಳವನ್ನಾಗಿ ಮಾಡಿಕೊಂಡಿದ್ದಾರೆ. ಈ ಮಧ್ಯೆ ಮೇ 7ನೇ ತಾರೀಕಿನಂದು ಮತದಾನ ಮುಗಿದ ನಂತರ ಪ್ರಜ್ವಲ್ ಭಾರತಕ್ಕೆ ವಾಪಸ್ಸಾಗುವ ಸಾಧ್ಯತೆ ಇದೆ ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ಮುಗಿದ ದಿನವೇ, ಅಂದರೆ ಏಪ್ರಿಲ್ 26ರ ಮಧ್ಯರಾತ್ರಿಯೇ ಪ್ರಜ್ವಲ್ ದೇಶ ಬಿಟ್ಟು ಹೊರದೇಶಕ್ಕೆ ಹೋಗಿ ತಲೆಮರೆಸಿಕೊಂಡಿದ್ರು. ಇನ್ನು ಮೇ 5ನೇ ತಾರೀಕಿನಂದು ಪ್ರಜ್ವಲ್ ಬೆಂಗಳೂರಿಗೆ ಆಗಮಿಸುವ ಪುಕಾರ ಹಬ್ಬಿತ್ತು. ಆದರೆ ಬೆಂಗಳೂರು, ಮಂಗಳೂರು, ಗೋವಾ ಅಥವಾ ಕೊಚ್ಚಿ ಏರ್ಪೋರ್ಟ್ಗಳಲ್ಲಿ SIT ಅಧಿಕಾರಿಗಳು ಕಾದು ಕುಳಿತುಕೊಂಡಿದ್ರು. ಆದ್ರೆ ಪ್ರಜ್ವಲ್ ಬರಲೇ ಇಲ್ಲ. ಸದ್ಯ ಬಂದಿರುವ ಮಾಹಿತಿಗಳ ಪ್ರಕಾರ ಚುನಾವಣೆ ಬಳಿಕ ಅಂದ್ರೆ ಮೇ 7ರ ನಂತರವೇ ಅವರು ಬರುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಎರಡನೇ ಹಂತದ ಮತದಾನ ಬಳಿಕ ಪ್ರಜ್ವಲ್ ಶರಣಾಗತಿಯಾಗುವಂತಹ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಅವರ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಸಹ ಹೊರಡಿಸೋದಕ್ಕೆ ಸಿಬಿಐಗೆ ವಿಶೇಷ ತನಿಖಾ ತಂಡದ ಅಧಿಕಾರಿಗಳು ಮನವಿಯನ್ನ ಮಾಡಿದ್ದಾರೆ. ಪ್ರಜ್ವಲ್ಗೆ ನೋಟಿಸ್ ನೀಡೋದಕ್ಕೆ ಮಹಿಳಾ ಆಯೋಗವು ಎಲ್ಲ ರೀತಿ ಸಿದ್ಧತೆಯನ್ನ ನಡೆಸಿದೆ. ನಾಳೆ ದೇಶದ ಮೂರನೇ ಹಂತದ ಮತದಾನ ಜೊತೆಗೆ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಎರಡನೇ ಹಂತದ ಮತದಾನ ಇದಾಗಿದೆ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಅಥವಾ ಯಾವ್ಯಾವ ಕ್ಷೇತ್ರಗಳಿಗೆ ವೋಟಿಂಗ್ ಆಗುತ್ತೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಮತದಾನ ಆಗುತ್ತೆ ಅನ್ನೋದರ ವರದಿಯನ್ನ ಅಥವಾ ಡೀಟೇಲ್ಸ್ ಅನ್ನ ಇಲ್ಲಿ ಕೊಡ್ತೀವಿ ನೋಡಿ. ಲೋಕಸಭಾ ಚುನಾವಣೆಯ ಮೂರನೇ ಹಂತದ ಮತದಾನ ಮೇ 7ನೇ ತಾರೀಕಿನಂದು ಮಂಗಳವಾರ ನಡೀತಾ ಇದ್ದು, ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯಲಿದೆ. ಕರ್ನಾಟಕದಲ್ಲಿ ಇದು ಎರಡನೇ ಹಂತದ ಮತದಾನವಾಗಿದೆ. ಮೊದಲ ಹಂತದಲ್ಲಿ ರಾಜ್ಯದ 14 ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಇದೀಗ ಮೂರನೇ ಹಂತದಲ್ಲಿ 11 ರಾಜ್ಯಗಳ 92 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಈ ಹಂತದಲ್ಲಿ ಒಟ್ಟು 1300ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಕಣದಲ್ಲಿದ್ದು, ಅದರಲ್ಲಿ ಸುಮಾರು 120 ಮಹಿಳೆಯರಾಗಿದ್ದಾರೆ. ಕರ್ನಾಟಕದ ಯಾವೆಲ್ಲ ಕ್ಷೇತ್ರದಲ್ಲಿ ಮತದಾನ ಆಗಲಿದೆ ಅಂತ ನೋಡೋದಾದ್ರೆ, ಬಾಗಲಕೋಟೆ, ಬೆಳಗಾವಿ, ಬಳ್ಳಾರಿ, ಬೀದರ್, ವಿಜಯಪುರ, ಚಿಕ್ಕೋಡಿ, ದಾವಣಗೆರೆ, ಧಾರವಾಡ, ಹಾವೇರಿ, ಕೊಪ್ಪಳ, ಗುಲ್ಬರ್ಗ, ರಾಯಚೂರು, ಶಿವಮೊಗ್ಗ ಮತ್ತು ಉತ್ತರ ಕನ್ನಡದಲ್ಲಿ ಮತದಾನ ಆಗಲಿದೆ.